ನಟಿ ramyaಗೆ ಅಶ್ಲೀಲ ಕಮೆಂಟ್ಗಳಿಂದ ನಿಂದನೆ ಪ್ರಕರಣ. ಸಿಸಿಬಿ ಪೊಲೀಸರಿಂದ ಅಶ್ಲೀಲ ಕಮೆಂಟ್ ಹಾಕಿದ್ದವರ ಬೇಟೆ ಶುರುವಾಗಿದೆ. ಈ ಬೇಟೆಯಲ್ಲಿ ಈಗಾಗಲೇ ಪ್ರಮುಖ ಆರೋಪಿ ಸೇರಿ ಇಬ್ಬರನ್ನ ಬಂಧಿಸಲಾಗಿದೆ. ಅಂದ್ರೆ ಮೊನ್ನೆ ಒಂದಿಬ್ಬರು ಅರೆಸ್ಟ್ ಆಗಿದ್ರು, ಈಗ ಮತ್ತಿಬ್ಬರನ್ನ ಸಿಸಿಬಿ ಅವರು ಹೆಡೆಮೂರಿ ಕಟ್ಟಿದ್ದಾರೆ. ಬಹುಶಃ ಅವ್ರು ಅನ್ಕೊಂಡಿದ್ರು ನಾವು ನಮ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಬಟ್ ಈಗ ಒಬ್ಬೊಬ್ರೆ ಒಬ್ಬೊಬ್ರೆ ಸಿಗ್ತಾ ಇದ್ದಾರೆ, ಕೆಡ್ಡಾಗಿ ಬೀಳ್ತಾ ಇದ್ದಾರೆ. ಪ್ರಮುಖ ಆರೋಪಿ ಇದರಲ್ಲಿ ಬಂಧನ ಆಗಿದ್ದಾನೆ ಒಬ್ಬ ಭುವನ್ ಗೌಡ ಅಂತ ಹೇಳಿ. ಆಮೇಲೆ ರಾಜೇಶು, ಇವ್ರದ್ದು ಸ್ವಲ್ಪ ಜಾಸ್ತಿ ಓವರ್ ಆಗಿತ್ತು ಅಂತ ಹೇಳಿ ಕಮೆಂಟ್ಗಳು ಬಹಳ ಕೆಟ್ಟದಾಗಿತ್ತು, ಅಶ್ಲೀಲವಾಗಿತ್ತು ಅಂತ ಈವರೆಗೆ ನಾಲ್ವರನ್ನ ಬಂಧನ ಮಾಡಲಾಗಿದೆ. ಈ ಮೊದಲು ಓಬಣ್ಣ, ಗಂಗಾಧರ್ನ ಪೊಲೀಸರು ಬಂಧಿಸಿದ್ರು. ಬಂಧಿತ ಆರೋಪಿಗಳಿಗೆ ಸಿಸಿಬಿ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬಹಳ ಕೆಟ್ಟದಾಗಿ ಮೆಸೇಜ್ಗಳನ್ನ ಮಾಡಿದ್ರು, ಕಮೆಂಟ್ಗಳನ್ನ ಮಾಡಿದ್ರು. ಈ ರೇಣುಕಾ ಸ್ವಾಮಿಗಿಂತ ವಿಕೃತವಾಗಿ ಮಾಡಿದ್ರಂತೆ ಇವರು. ಹಾಗಾಗಿ ramya ಅವರೇ ಸ್ವತಃ ಅದೆಲ್ಲವನ್ನ ಕೂಡ ರಿವೀಲ್ ಮಾಡಿದ್ರು. ನಿಜಕ್ಕೂ ದೊಡ್ಡ ಧೈರ್ಯ ಮಾಡಿದ್ದಾರೆ. ಬೇರೆಯವರಾಗಿದ್ರೆ ಹೇಳ್ಕೊಳ್ಳೋಕೆ ಅಸಹ್ಯ ಪಟ್ಕೊಳ್ಳೋ. ಇಂತಹ ಕ್ರಮಗಳು ಆಗಬೇಕು. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡುವಂಥ ಕೆಲಸ ಬಹಳ ಆಗ್ತಾ ಇದೆ. ಗಂಡು ಮಕ್ಕಳಿಗೇನೋ ನಡೆಯುತ್ತೆ, ಬೈಸ್ಕೊಂಡು ಸುಮ್ಮನೆ ಇರ್ತಾರೆ ಅಥವಾ ಅದನ್ನು ಓದಿ ಹಾಗೆ ಬಿಟ್ಟು ಬಿಡ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಅದು ಬಹಳ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಈಗ ಆ ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನೂ ಇದೆ, ಒಂದು ಲಿಸ್ಟೇ ಮಾಡ್ಕೊಂಡಿದ್ದಾರೆ, ಎಲ್ಲ ತೆಗಿತಾ ಇದ್ದಾರೆ. ಅವನು ಫೇಕ್ ಐಡಿನೋ, ಅವನು ಹುಡುಗಿ ಹೆಸರು ಮೇಲೆ ಅಕೌಂಟ್ ಕ್ರಿಯೇಟ್ ಮಾಡಿದಾನೋ, ನಿಜಕ್ಕೂ ಆಕಿ ಹುಡುಗಿನೋ, ಆತ ಎಲ್ಲಿ ಅವನು ಏನು ಎಲ್ಲ ಹೆಕ್ಕಿ ತೆಗಿತಾ ಇದ್ದಾರೆ. ಹಾಗಾಗಿ ನಮ್ಮ ಕಾನೂನು ಕೂಡ ಸ್ಟ್ರಾಂಗ್ ಆಗಿದೆ. ಅದರ ಜೊತೆಗೆ ಈ ಸೈಬರ್ ಪೊಲೀಸರು ಕೂಡ ಪಕ್ಕಾ ಪ್ರೊಫೆಷನಲಿಸಮ್ ಏನಿದೆ ಆ ಟೆಕ್ನಿಕಲ್ ಪಾಯಿಂಟ್ಗಳನ್ನು ಹೆಕ್ಕಿ ತೆಗಿತಾ ಇದ್ದಾರೆ. ಅವನು ಯಾವುದೇ I D create ಮಾಡಲಿ ಅಥವಾ ಯಾವುದೋ ಒಂದು ಫೇಕ್ ನಂಬರ್ನ ಹಾಕಿರಲಿ, ಫೇಕ್ ಜಿಮೇಲನ್ನು ಹಾಕಿರಲಿ, ಎಲ್ಲವನ್ನು ಕೂಡ ಈಗ ಬೇಟೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್, ನಿಜಕ್ಕೂ ಈ ಕೆಟ್ಟದಾಗಿ ಕಮೆಂಟ್ ಮಾಡುವಂಥವ್ರಿಗೆ, ಅದು ಅಶ್ಲೀಲವಾಗಿ ಸ್ತ್ರೀಯರಿಗೆ ಅದು ಟಾರ್ಗೆಟ್ ಮಾಡುವಂಥವ್ರಿಗೆ ಒಂದ್ ರೀತಿ ಪಾಠ ಅಂತ ಹೇಳ್ಬೋದು ramya ಅವರ ಧೈರ್ಯ. ಈಗ ಸಿ ಸಿ ಬಿ ಒಂದು ಕಾರ್ಯಾಚರಣೆ, ಸದ್ಯಕ್ಕೆ ಸಿಕ್ಕಿರುವಂತಹ ಆರೋಪಿಗಳ ಹಿನ್ನೆಲೆ ಏನು, ಮತ್ತೆ ಅವರ ರಣಬೇಟೆ ಹೇಗಿರುತ್ತೆ ಅಂತ ಉಳಿದಂಥ ಆರೋಪಿಗಳ ಬಂಧನ ಆಗ್ಲಿಕ್ಕೆ.
ಪ್ರಭು, ramya ನೀಡಿದ ದೂರಿನ ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡಿರುವಂಥ ಬೆಂಗಳೂರು ಸೈಬರ್ ಪೊಲೀಸರು ಈಗಾಗಲೇ ಆರೋಪಿಗಳನ್ನು ಬಂಧನವನ್ನು ಮಾಡ್ತಾ ಇರುವಂಥದ್ದು. ಏನು ಆಕೆ ನೀಡಿದಂಥ ಸುಮಾರು ನಲವತ್ತಕ್ಕೂ ಅಧಿಕ ಅಕೌಂಟ್ಗಳೇನಿತ್ತು ಅದನ್ನು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಆಧಾರ ಇಟ್ಕೊಂಡು ಅದರ I P ಅಡ್ರೆಸ್ಗಳನ್ನು ಹುಡುಕ್ತಾ ಹೋದಂಥ ಪೊಲೀಸರಿಗೆ ಒಂದಿಷ್ಟು ಆರೋಪಿಗಳು ಈಗಾಗಲೇ ಪತ್ತೆ ಆಗಿರುವಂಥದ್ದು. ಹಲವರನ್ನು ವಿಚಾರಣೆ ಮಾಡಿಬಿಟ್ರೆ ಈಗಾಗಲೇ ನಾಲ್ಕು ಜನರನ್ನು ಬಂಧನ ಮಾಡಿರುವಂಥ, ಇನ್ನೂ ಒಂದು ಕೆಲವ್ರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಈಗಾಗಲೇ ನಾಲ್ಕು ಜನ ಏನು ಬಂಧನ ಮಾಡಲಾಗಿದೆ, ಇವರೆಲ್ಲರೂ ಕೂಡ ramya ಅವರಿಗೆ ನೇರವಾಗಿ ಅವರ ಖಾತೆಗಳೇನಿರುತ್ತೆ ಅದರಿಂದ ನೇರವಾಗಿ ಅವರಿಗೆ ಅಶ್ಲೀಲ ಮೆಸೇಜ್ಗಳಿರ್ಬೋದು, ವಿಡಿಯೋಗಳಿರ್ಬೋದು, ಅವರ ಖಾಸಗಿ ಖಾಸಗಿ ಅಂಗಾಂಗಗಳ ಒಂದು ಫೋಟೋಗಳನ್ನು ತೆಗೆದು ರಮ್ಯಗೆ ಕಳಿಸಿರೋದಂತಿರ್ಬೋದು, ಬೆದರಿಕೆಗಳನ್ನು ಹಾಕಿರ್ಬೋದು, ಹೀಗೆ ಹಲವು ರೀತಿಯಲ್ಲಿ ಆಕೆಗೆ ಥ್ರೆಟ್ನಿಂಗನ್ನು ಮಾಡಿರುವಂಥದ್ದು ಮತ್ತು ನಿಂದನೆಯನ್ನು ಮಾಡಿರುವಂಥದ್ದು. ಸೊ ಇವೆಲ್ಲ ಸ್ಕ್ರೀನ್ಶಾಟ್ಸ್ಗಳೇನಿತ್ತು ಅವೆಲ್ಲನೂ ಕೂಡ ತೆಗೆದುಕೊಂಡಿರುವಂಥ ಸೈಬರ್ ಪೊಲೀಸರು ವಿಚಾರಣೆ ನಡೆಸ್ತಾ ಇರುವಂಥದ್ದು. ಇದಕ್ಕಾಗಿ ಈಗಾಗಲೇ ಆರರಿಂದ ಎಂಟು ವಿಶೇಷ ತಂಡಗಳನ್ನು ರಚನೆಯನ್ನು ಮಾಡಿಕೊಳ್ಳಲಾಗಿದೆ. ಕೆಲ ತಂಡಗಳು ಟೆಕ್ನಿಕಲ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ರಾಜ್ಯಾದ್ಯಂತ ಏನು ದರ್ಶನ ದರ್ಶನ ಅಭಿಮಾನಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಈಕೆಗೆ ಥ್ರೆಟ್ನಿಂಗ್ ಅನ್ನು ಮಾಡಿರುವಂಥದ್ದು. ಹೀಗಾಗಿ ಆರೋಪಿಗಳನ್ನ ಹುಡ್ಕೊಂಡು ಬರಲಿಕ್ಕೆ ಏನು ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳು ಕೂಡ ಈಗಾಗಲೇ ಹುಡುಕಾಟವನ್ನು ಶುರು ಮಾಡಿರುವಂಥದ್ದು. ಒಂದು ಕಡೆ ಯಾವಾಗ ಸೈಬರ್ ಪೊಲೀಸರು ಅವ್ರನ್ನ ಹುಡುಕಾಟವನ್ನು ಮಾಡಲಿಕ್ಕೆ ಶುರು ಮಾಡಿದ್ರು, ಹಲವರು ತಲೆಮರೆಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಅದರಿಂದ ಆಚೆಗೆ ಈಗಾಗಲೇ ಕೆಲವ್ರನ್ನ ಪತ್ತೆಯನ್ನು ಮಾಡಿದ್ದಾರೆ, ಅಂಥವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿ ಅದರಲ್ಲಿ ಒಟ್ಟು ನಾಲ್ಕು ಜನರನ್ನ ಬಂಧನವನ್ನು ಮಾಡಲಾಗಿದೆ. ಸೊ ನಾಲ್ಕು ಜನರನ್ನ ವಿಚಾರಣೆ ಕೂಡ ನಡೆಸ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ನಾವು ಗಮ ಈ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದರೆ ಇಷ್ಟು ದಿನಗಳ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಕೂತ್ಕೊಂಡು ಮನೆಯಲ್ಲೋ ಇನ್ನೆಲ್ಲೋ ಅವ್ರು ಮಾಡೋ ಕೆಲಸದಿಂದ ಇರ್ಬೋದು, ಆಫೀಸ್ಗಳಿಂದ ಇರ್ಬೋದು, ಎಲ್ಲ ಕೂತ್ಕೊಂಡು ಬಾಯಿಗೆ ಬಂದಂತೆ ಕಮೆಂಟ್ಗಳನ್ನು ಏನು ಹಾಕ್ತಾಯಿದ್ರು ಅಂಥವ್ರಿಗೆಲ್ಲರೂ ಕೂಡ ಇದು ಮುಂದಿನ ದಿನಗಳಿಗೆ ದೊಡ್ಡ ಮಟ್ಟದ ಎಚ್ಚರಿಕೆ ಎಚ್ಚರಿಕೆ ಆಗುತ್ತೆ. ಯಾರೇ ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂತೆ ಬೇಕಾಬಿಟ್ಟಿಯಾಗಿ ಸೋಷಿಯಲ್ ಮೀಡಿಯಾನ ಬಳಸ್ಕೊಳ್ಳುವಂಥದ್ದು ಏನು ನಡೀತಾ ಇತ್ತು, ಇದೆಲ್ಲದಕ್ಕೂ ಕೂಡ ಪುಲಿಸ್ ಸ್ಟಾಪ್ ಆಗುತ್ತಾ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇರುವಂಥದ್ದು ತನಗಿರುವಂತಹ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸಲಿಕ್ಕೆ ಎಲ್ಲೂ ಕೂಡ ಅವಕಾಶಗಳು ಸಿಕ್ಕಿಲ್ಲ ಅಂದಾಗ ಆ ಮುಖಾಂತರ ಎಲ್ಲವನ್ನು ಕೂಡ ಹೊರಗಾಕ್ಲಿಕ್ಕೆ ಅವಕಾಶಗಳಿತ್ತು. ಅದನ್ನ ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇರುವಂಥದ್ದು ಎಷ್ಟು ಸರಿ ಅಂತ ಇರುವಂಥದ್ದು. ಹೀಗಾಗಿ ಟೂ ತೌಸಂಡ್ ಏಯ್ಟ್ ಏನು I T act ಏನಿದೆ ಅದರ ಅಡಿಯಲ್ಲಿ ಹಲವರ ಬಂಧನ ಆಗಿದೆ. ಎಲ್ಲರೂ ಕೂಡ ಬಹುತೇಕವಾಗಿ ನಾನ್ ಬೇಲಬಲ್ ಸೆಕ್ಷನ್ಗಳೇ ಇರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕವನ್ನು ಮಾಡಿ ದರ್ಶನವನ್ನು ಕೊಡಬೇಕಾಗುತ್ತೆ. ಇದಾದ ನಂತರನಾದರೂ ಈ ರೀತಿಯಾಗಿ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ಅಶ್ಲೀಲವಾಗಿ ಕಮೆಂಟ್ಗಳನ್ನು ಹಾಕುವಂಥದ್ದು, ಬೆದರಿಕೆಗಳನ್ನು ಹಾಕುವಂಥದ್ದು, ಟ್ರೋಲ್ ಮಾಡುವಂಥ ಕೆಲಸಗಳು ನಿಲ್ಲುತ್ತಾ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗತ್ತೆ. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.